ಹಾಯ್, ನಾನು ಸೌಮ್ಯ. ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಚೆನ್ನಾಗಿರ್ತೀರಾ ಅಂತ ಭಾವಿಸ್ತೀನಿ. ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಮೊದಲಿಗೆ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಹ್ಯಾಪಿ ಯುಗಾದಿ. ಹೊಸ ಸಂವತ್ಸರದ ಮೊದಲ ಹಬ್ಬ ಯುಗಾದಿ ಹಬ್ಬ ಅಂತಲೇ ಹೇಳ್ಬೋದು. ಎಲ್ಲರ ಮನೆಗೂ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋ ಅಂಥ ಹಬ್ಬ. ಹೋಪ್ ನೀವೆಲ್ಲರೂ ಈಗ ಆಲ್ರೆಡಿ ಹಬ್ಬ ಮಾಡಿಬಿಟ್ಟಿರ್ತೀರಾ ಅಂತ ಅಂದ್ಕೊಳ್ತೀನಿ. ಏಕೆಂದರೆ ಟೈಮ್ ಒಂದು ಒಂದು ಗಂಟೆ ಆಗ್ತಿದೆ. ಇಷ್ಟೊತ್ತವರೆಗೂ ಯಾರೋ ಹಬ್ಬನ ಮಾಡೋದಕ್ಕೆ ವೆಯ್ಟ್ ಮಾಡ್ತಾ ಇರಲ್ಲ. ಈ ಬಿಸಿಲಲ್ಲಿ ಇಷ್ಟೊತ್ತು ತನಕ ಒಬ್ಬಟ್ಟೆಲ್ಲ ಮಾಡ್ಕೊಂಡು ಕುತ್ಕೊಳ್ಳೋದಕ್ಕೂ ಚಾನ್ಸ್ ಇರಲ್ಲ. ಸೊ ಆದಷ್ಟು ಎಲ್ಲ ಬೆಳಿಗ್ಗೆನೇ ಹಬ್ಬ ಮಾಡ್ಕೊಂಡಿರ್ತೀರ. ನಮ್ಮ ಮನೇಲೂ ಸಹ ಬೆಳಿಗ್ಗೆ ಪೂಜೆ ಎಲ್ಲ ಆಯಿತು. ಸೊ ಇನ್ನೊಮ್ಮೆ ನಿಮ್ಮೆಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯನ ತಿಳಿಸ್ತಾ, ಬೇವು ಬೆಲ್ಲ ತಿಂದು ಒಳ್ಳೆಯದನ್ನೇ ಮಾತಾಡಿ ಆ್ಯಂಡ್ ಒಳ್ಳೆಯದನ್ನೇ ಬಯಸೋಣ ಅಂತ ಹೇಳ್ತಾ ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಮನೇಲೂ ಬೆಳಿಗ್ಗೆನೇ ಪೂಜೆ ಎಲ್ಲ ಆಯಿತು. ಆ್ಯಂಡ್ ನಾನಿವತ್ತು special ಅಂತ ಏನು ಅಡುಗೆ ಎಲ್ಲ ಮಾಡೋದಕ್ಕೆ ಹೋಗಿಲ್ಲ. ಪ್ರತಿ ವರ್ಷವೂ ನಾನು ನಮ್ಮ ಮನೇಲಿ ಹಬ್ಬ ಮಾಡೋವಂಥದ್ದು, ಅಮ್ಮ ಮನೆಗೆ ಹೋಗ್ತಾ ಇರಲಿಲ್ಲ. ಬಟ್ ಈ ಸರಿ ಅಮ್ಮ ಮನೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ಪಾಪು ಇರೋದ್ರಿಂದ ಅಡುಗೆ ಎಲ್ಲ ಮಾಡಿಕೊಂಡು ಅವಳನ್ನ ನೋಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಅಮ್ಮ ಅಮ್ಮ ಮನೆಗೆ ಇನ್ವೈಟ್ ಮಾಡಿದ್ರು, ಅಲ್ಲೇ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಮಧ್ಯಾಹ್ನ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಮಧ್ಯಾಹ್ನ ಆಗ್ತಾ ಇಲ್ಲ, ಸಂಜೆ ಹೋಗ್ತೀವಿ. ಸೊ ಹೋಗ್ಬೇಕಾದ್ರೆ ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ.
ಇನ್ನು ಇದು ಬೆಳಿಗ್ಗೆ ಆರೂವರೆಗೇನೋ ನನಗೆ ಎಚ್ಚರಿಕೆ ಆಯಿತು. ಎದ್ದು ಕಸ ಗುಡಿಸಿ ಒರೆಸೋದಿತ್ತು, ಅದೆಲ್ಲ ಮಾಡಿಕೊಂಡೆ. ಹಿಂದಿನ ದಿನ ರಾತ್ರಿನೇ ಆದಷ್ಟು ಕ್ಲೀನಿಂಗ್ ಕೆಲಸನೆಲ್ಲ ಮುಗಿಸ್ಬಿಟ್ಟು ಮಲಗಿದ್ದೆ. ಬೆಳಿಗ್ಗೆ ಅಂತಂದರೆ ಫುಲ್ ಟೆನ್ಷನ್ ಆಗಿಬಿಡುತ್ತೆ, ಬೇಡ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅಂತ ಎಲ್ಲ ಮುಗಿಸ್ಬಿಟ್ಟೆ ಮಲಗಿದ್ದೆ. ಹಾಗಾಗಿ ಅಷ್ಟೊಂದು ಟೆನ್ಷನ್ ಏನಿರಲಿಲ್ಲ, ಗುಡಿಸಿ ಒರೆಸೋದಷ್ಟೇ ಇತ್ತು. ಅಷ್ಟು ಮಾತ್ರ ಮುಗಿಸ್ಬಿಟ್ಟು ನಾನು ಸಹ ಫ್ರೆಶ್ ಆಗಿಬಿಟ್ಟು ಬಂದು ದೇವ್ರ ಪೂಜೆಗೆಲ್ಲ ರೆಡಿ ಮಾಡಿಟ್ಕೊಂಡೆ. ಅದಾದಮೇಲೆ ದೇವ್ರಿಗೆ ನೈವೇದ್ಯಕ್ಕೆ ಇಡೋದಕ್ಕೆ ಅಂತ ಹೇಳ್ಬಿಟ್ಟು ಹೇಗಿದ್ರು ಒಬ್ಬಟ್ಟೇನು ಮಾಡ್ತಾ ಇರಲಿಲ್ವಲ್ಲ, ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡೆ. ಬೇಗ ಅಂತಂದರೆ ಕೇಸರಿ ಭಾತ್ ಅದೇ ಅಲ್ವಾ ಆಗೋದು, ಸೊ ಅದನ್ನೇ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಇನ್ನೊಂದು ಕಡೆ ನನ್ನ ಹಸ್ಬೆಂಡ್ ಬಂದು ತೋರಣ ಕಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಿದ್ದಾರೆ. ಮಕ್ಕಳು ಸಹ ಎದ್ದಿದ್ರು. ಮಗ ಸ್ನಾನಕ್ಕೆ ಹೋಗಿದ್ದ, ಪಾಪು ಆಲ್ರೆಡಿ ಸ್ನಾನ ಮಾಡಿಕೊಂಡು ಮಲಗಿಬಿಟ್ಟಿದ್ಲು. ಬೇಗ ಎದ್ದಿದ್ದಲ್ವ, ಸ್ನಾನ ಮಾಡಿಸಿದ್ಕೋ ಏನೋ ನಿದ್ದೆ ಬಂತು ಅವಳಿಗೆ, ಮಲಗಿಬಿಟ್ಟಿದ್ಲು. ನಾವು ಪೂಜೆ ಮಾಡೋ ಟೈಮಲ್ಲಿ ಮಲಗಿದ್ಲು, ಪರವಾಗಿಲ್ಲ ಅವಳನ್ನ ಸುಮ್ಮನೆ ಡಿಸ್ಟರ್ಬ್ ಮಾಡೋದು ಬೇಡ, ಮಲಗಲಿ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಈ ರೀತಿ ಹಬ್ಗಳ ಟೈಮಲ್ಲಾದರೂ ನಾವು ಒಟ್ಟಾಗಿ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಆದಷ್ಟು ಪ್ರತಿ ಹಬ್ಬದಲ್ಲೂ ಸಹ ನನ್ನ ಹಸ್ಬೆಂಡ್ ಕೆಲ್ಸಕ್ಕೆ ಹೋಗೋದಕ್ಕೆ ಮುಂಚೆಯೇ ಪೂಜೆ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಸ್ವಲ್ಪ ಅರಿಬರಿ ಅಂತ ಅನಿಸುತ್ತೆ, ಆದರೂ ಕೂಡ ಏನೂ ಮಾಡೋದಕ್ಕಾಗಲ್ಲ. ಮತ್ತು ಅವ್ರು ಕೆಲ್ಸಕ್ಕೆ ಹೋದರೆ ಇನ್ನು ಸಂಜೆನೇ ಬರೋದು, ಇನ್ನು ಸಂಜೆವರೆಗೂ ವೆಯ್ಟ್ ಮಾಡೋದಕ್ಕಾಗಲ್ಲ ಹಬ್ಬದ ದಿನ. ಅಟ್ಲೀಸ್ಟ್ ಈ ಥರ ಹಬ್ಗಳ ಟೈಮಲ್ಲಾದರೂ ಎಲ್ಲರೂ ಒಟ್ಟಿಗೆ ಸೇರಿ ಮಾಡೋಣ, ಅದೊಂಥರ ಖುಷಿ ಅಂತ ಅನಿಸುತ್ತೆ. ಇಷ್ಟೇ, ಇನ್ನೇನಿಲ್ಲ, ಸಿಂಪಲಾಗಿ ಎಲ್ಲರೂ ಸೇರಿ ಪೂಜೆ ಮಾಡೋದಷ್ಟೇ. ಆದರೂ ಸಹ ಈ ಸರಿ ಒಂಥರ ಹಬ್ಬ ಇನ್ಕಂಪ್ಲೀಟ್ ಅಂತಲೇ ಫೀಲ್ ಆಯಿತು. ಯುಗಾದಿ ಹಬ್ಬ ಅಂದರೆ ಸ್ಪೆಷಲಿ ಒಬ್ಬಟ್ಟು ಊಟನೇ ಅಲ್ವಾ, ಹಬ್ಬದ ಊಟ ಮಾಡಿಲ್ಲ ಅಂದರೆ ಹಬ್ಬ ಕಂಪ್ಲೀಟೇ ಆಗಲ್ಲ. ನಾವು ಅಮ್ಮ ಮನೇಲಿ ಹೋಗಿ ತಿಂದರೂ ಸಹ ನಮ್ಮ ಮನೆಯಲ್ಲಿ ಮಾಡಿಲ್ವಲ್ಲ ಅನ್ನೋದೊಂದು ಈಗಲೂ ಸಹ ಅನ್ನಿಸ್ತಾನೆ ಇದೆ, ಇಷ್ಟು ದಿನ ಹಬ್ಬ ಆಗಿ ಇಷ್ಟು ದಿನ ಆದರೂ ಒಬ್ಬಟ್ಟು ಮಾಡಲಿಲ್ವಲ್ಲ ನಮ್ಮ ಮನೇಲಿ ಅಂತ. ಅದೊಂಥರ ಇರುತ್ತೆ. ಹಬ್ಬ ಅಂದಾಗ ಅಡುಗೆ ಮಾಡಬೇಕು ಅನ್ನೋ ಒಂದು ಟೆನ್ಷನ್ ಇರುತ್ತೆ. ಬೇಗ ಮಾಡಿ ಮುಗಿಸ್ಬಿಡ್ಬೇಕಪ್ಪ, ಮಧ್ಯಾಹ್ನದ ಮೇಲೆಲ್ಲ ಅಂದರೆ ಬಿಸಿಲು ಸೆಕೆಲಿ ನಿಂತ್ಕೊಂಡು ಮಾಡೋದಕ್ಕಾಗಲ್ಲ, ಬೇಗ ಫಸ್ಟ್ ಅಡುಗೆ ಕೆಲಸ ಮುಗಿಸ್ಕೊಂಡ್ಬಿಡೋಣ ಅಂತ ಒಂದು ಟೆನ್ಷನಲ್ಲಿ ಮಾಡ್ತಿರ್ತೀವಲ್ಲ, ಅದು ಈ ಸರಿ ಇರಲಿಲ್ಲ. ಆದರೂ ಪಾಪು ಇರೋದ್ರಿಂದ ಮಾಮೂಲಿ ಕೆಲಸ ಅಂತೂ ನನಗೆ ಇದ್ದೇ ಇತ್ತು. ಪಾಪುನ ಇಟ್ಕೊಂಡು ನನಗೆ ಈ ಸರಿ ಅಡುಗೆ ಮಾಡೋದಕ್ಕೂ ಸ್ವಲ್ಪ ತುಂಬಾ ಕಷ್ಟ ಆಗ್ತಿತ್ತು, ಸ್ವಲ್ಪ ಅಲ್ಲ ಜಾಸ್ತಿನೇ ಕಷ್ಟ ಆಗ್ತಿತ್ತು. ಇನ್ನೇನು ಮಾಡೋದಕ್ಕಾಗತ್ತೆ, ನೆಕ್ಸ್ಟ್ ಟೈಮ್ ಆದರೂ ಚೆನ್ನಾಗಿ ಹಬ್ಬ ಮಾಡೋಣ ಅಂತ ಅಂದ್ಕೊಂಡು ಪೂಜೆ ಎಲ್ಲ ಮಾಡಿ ಮುಗಿಸಿದ್ವಿ. ಇನ್ನು ತಿಂಡಿಗೆ ಬಂದು ಚಿತ್ರಾನ್ನ ಮಾಡಿದ್ದೆ. ಪೂಜೆ ಎಲ್ಲ ಆದಮೇಲೆ ತಿಂಡಿ ತಿನ್ನೋಣ ಅಂದ್ಕೊಂಡು ಈಗ ಪೂಜೆ ಮುಗಿಸ್ತಾ ಇದ್ದೀವಿ.
ಅದು ಇಟ್ಬಿಟ್ಟು ಮಾಡ್ಬಿಟ್ಟು ಮಂಗಳಾರತಿ ಮಾಡ್ಬಿಟ್ಟು ಕೈ ಮುಕ್ಕೊಂಬ. ಅಲ್ಲೇ ಮಾಡು, ದೇವ್ರಿಗೆ ಮಾಡು ಸಾಕು, ಬಾಗ್ಲಿಗೆ ಏನೇನು ಬೇಡ. ಹುಷಾರು, ಬಿಸಿ ಇರುತ್ತೆ. ಸಾಕು ಇಡು, ಕೆಳಗಡೆ ಇಟ್ಬಿಟ್ಟು ಕೈ ಮುಕ್ಕೋ ನೀನು, ಬಿಳಿಸು ಬಿಳಿಸಿ. ಆಯ್ತು ಇಡಮ್ಮ, ಸಾಕು, ಬಿಟ್ಬಿಟ್ಟಿಯಾ? ಕೈ ಮುಕ್ಕೋ.
ಪೂಜೆ ಎಲ್ಲ ಆದಮೇಲೆ ಈಗ ಇಲ್ಲಿ ಬೇವು ಬೆಲ್ಲ ಕೊಡ್ತಾ ಇದ್ದಾರೆ. ಜೀವನದಲ್ಲಿ ಬೇವು ಬೆಲ್ಲದ ಥರ ಕಷ್ಟ ಸುಖ ಎರಡೂ ಸಹ ಬರುತ್ತೆ. ಎರಡನ್ನೂ ಎದುರಿಸೋಷ್ಟು ಶಕ್ತಿಯ ದೇವ್ರು ಕೊಟ್ಟು ಕೊಡಲಿ ಅಂತ ಹೇಳ್ಬಿಟ್ಟು ಬೇವು ಮತ್ತು ಬೆಲ್ಲ ಎರಡನ್ನೂ ಸೇರಿಸಿ ನಮಗೆ ಕೊಡ್ತಾಯಿದ್ರು ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು. ನನ್ನ ಮಗನಿಗೆ ಬೇವು ಅಂದರೆ ಸ್ವಲ್ಪನೂ ಇಷ್ಟ ಇಲ್ಲ, ಅವ್ನು ಬೇಡ ಅಂತ ಹೇಳ್ತಿದ್ದ. ಅವರಪ್ಪ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಇಲ್ಲ ತಿನ್ನು ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕೊಡ್ತಾಯಿದ್ರು. ಅದಕ್ಕೆ ಆ ರೀತಿ ಸ್ಮೈಲ್ ಮಾಡ್ತಿದ್ದಾನೆ.
ವೀಕ್ಷಾ, ಹ್ಯಾಪಿ ಯುಗಾದಿ ವೀಕ್ಷಾ.
ಹ್ಯಾಪಿ ಯುಗಾದಿ.
ಹೇಳಪ್ಪ ನೀನು, happy ಯುಗಾದಿ everyone.
Happy ಯುಗಾದಿ.
ಯುಗಾದಿ ಹಬ್ಬದ ಶುಭಾಶಯಗಳು. ಆಯ್ತಾ ಅನೀಶ್?
ಹಾಯ್.
ಆಯ್ತಾ ಯುಗಾದಿ ಹಬ್ಬ?
ಆಯಿತು.
ಒಂದು ನಿಮಿಷ.
ನಮ್ಮ ಚಿನ್ನಮ್ಮಗೂ ಸಹ ಏಯ್ತ್ ಮಂತ್ ಕಂಪ್ಲೀಟ್ ಆಗ್ತಾ ಇತ್ತು ಹಬ್ಬದ ದಿನವೇ. ಸೊ ಹಾಗಾಗಿ ಟ್ರೆಡಿಷ್ನಲ್ ಥೀಮಲ್ಲಿ ಕೆಲವೊಂದಷ್ಟು ಫೋಟೋಶೂಟ್ ಎಲ್ಲ ಮಾಡಿದ್ವಿ. ಪಾಪು ಅಂತೂ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ಲು ಲಂಗ ಬ್ಲೌಸ್ ಹಾಕ್ಕೊಂಡು. ಅದಾದಮೇಲೆ ಇನ್ನೊಂದು ಥೀಮಲ್ಲೂ ಸಹ ಫೋಟೋಶೂಟ್ ಮಾಡಿದ್ವಿ. ಇದು ಬಂದು ಪಿಜ್ಜಾ ಥೀಮ್. ಇದು ನನ್ನ ಮಗನ ಒಂದು ಹೈ ಡಿಮ್ಯಾಂಡ್ ಆಗಿತ್ತು ಅಂತಲೇ ಹೇಳ್ಬೋದು. ಈ ರೀತಿ ಏಯ್ತ್ ಮಂತಲ್ಲಿ ಪಿಜ್ಜಾ ಥೀಮಲ್ಲೇ ಫೋಟೋಶೂಟ್ ಮಾಡೋಣ ಅಂತ ಹೇಳ್ಬಿಟ್ಟು, ಸೊ ಅವನ ಆಸೆ ನೀನು ಯಾಕೆ ನಿರಾಸೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪಿಜ್ಜಾ ಥೀಮಲ್ಲೂ ಸಹ ಮಾಡಿದ್ವಿ.
ಹಾಯ್, ನಾವೀಗ ರೆಡಿ ಆಗಿಬಿಟ್ಟು ಹೊರಟ್ವಿ ಅಮ್ಮ ಮನೆಗೆ. ಅಮ್ಮಗೆ ಏನೋ ಬರ್ತೀವಿ ಅಂತ ಗೊತ್ತು, ಬಟ್ ಯಾವ ಟೈಮಿಗೆ ಬರ್ತೀವಿ ಅಂತ ಏನು ಕಾಲ್ ಮಾಡಿ ಬರಬೇಕಾದ್ರೆ ಕಾಲ್ ಮಾಡಿ ಬನ್ನಿ ಅಂತ ಹೇಳಿದ್ರು. ನಾವೇನು ಹೇಳಿಲ್ಲ, ಹಾಗೆ ಇನ್ಫಾರ್ಮ್ ಮಾಡದೆ ಹೋಗ್ತಾ ಇದ್ವಿ. ಸೊ ನೋಡೋಣ, ಹಾಗೆ ಸರ್ಪ್ರೈಸ್ ಕೊಡೋಣ ಅಂತ. ಬಟ್ ಸಂಜೆನೇ ಬರ್ತೀವಿ ಅಂತ ಗೊತ್ತು, ಯಾವ ಟೈಮ್ ಅಂತ ಏನೋ ಅವ್ರಿಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಟೈಮ್ ಬಂದು ಈಗ ಫೋರ್ ಆಗಿದೆ, ಒಂದು ಫೈವ್ ಓ ಕ್ಲಾಕ್ ಅಷ್ಟೊತ್ತಿಗೆ ರೀಚ್ ಆಗ್ತೀವಿ. ಸೊ ನೋಡೋಣ. ಅಮ್ಮ ಏನಪ್ಪ ಮಾಡ್ತಿರೋದು ನೀನು? ಶೂ ಬಿಚ್ಕೊಂತ ಇದೀಯ ಕುತ್ಕೊಂಡು? ಹ್ಮ್ ಪಾಪಣಿ ಎಲ್ಲಿಗೆ ಹೋಗ್ತಾ ಇರೋದು ಪಾಪು? ಇಲ್ಲಿ ವೀಕ್ಷಾ ನಿದ್ದೆ ನಿದ್ದೆ.
ಪಿಜ್ಜಾ ತರಿಸಿದ್ದು ಪಾಪುನ್ಗೆ ಕೊಡಕ್ಕೆ, ತಿಂದಿದ್ ನಾವು ಅಲ್ಲ ಮಗ್ನೆ.
ಬಲ್ವ ಚೆನ್ನಾಗೈತಿ.
ಹ್ಮ್ ನಿಂಗ್ ಫೋಟೋ ಶೂಟಿಗೆ ಪಿಜ್ಜಾ ತರಿಸಿದ್ದು, ತಿಂದಿದ್ದು ನಾವು. ಇರು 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 ಮಗ್ನೆ.
ಪಾಪು ಫೋಟೋಶೂಟ್ಗೆ ಅಂತ ತಂದಿದ್ದ ಪಿಜ್ಜಾ ಇತ್ತು, ಅದನ್ನ ಹಾಗೆ ತಿನ್ಕೊಳ್ತಾ ಕಾರಲ್ಲಿ ಹೊರಟ್ವಿ. ಸ್ವಲ್ಪ ದೂರ ಹೋಗೋಷ್ಟರಲ್ಲೇ ಪಾಪುಗೆ ನಿದ್ದೆ ಬಂತು, ಅವಳು ಮಲಗಿಬಿಟ್ಲು. ಸರಿ, ಅವಳು ಮಲಗಿದ್ದು ಸಹ ಒಳ್ಳೆಯದೇ ಆಯಿತು ಅಂತ ಅನ್ನಿಸ್ತು. ಅವಳು ಎದ್ದಿದ್ರೆ ಒಂದು ಕೆಲಸ ಮಾಡ್ತಾಳೆ, ಸುಮ್ಮನೆ ಕೂತ್ಕೊಳ್ಳೋದು ಇಲ್ಲ, ಮಲಗೋದು ಇಲ್ಲ, ಒಂಥರ ಜಂಪ್ ಮಾಡೋಕ್ಕೆ ಶುರು ಹಚ್ಕೊಂಡ್ಬಿಡ್ತಾಳೆ. ಸೊ ನನಗೂ ಸಹ ಹಿಡಿಯೋದಕ್ಕೆ ಸ್ವಲ್ಪ ಕಷ್ಟ ಅಂತಲೇ ಅನಿಸುತ್ತೆ ಆ ರೀತಿ ಮಾಡ್ತಿದ್ರೆ. ಹೇಗೋ ಮಲಗಿದ್ಲಲ್ಲ, ಸ್ವಲ್ಪ ಆರಾಮಾಗಿ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ಇದು ನೆಲಮಂಗ್ಲ ಹೈವೇ. ಇಲ್ಲಿ ನೆಲಮಂಗ್ಲ ಹೈವೇನಲ್ಲಿ ಒಂದು ದೊಡ್ಡದು ಆಂಜನೇಯ ಸ್ವಾಮಿ ಟೆಂಪಲ್ ಇದೆ. ಸೊ ತುಂಬ ಜನ ನೋಡಿರ್ತೀರ, ಎಲ್ರಿಗೂ ಗೊತ್ತೇ ಇರುತ್ತೆ. ಆ ಟೆಂಪಲ್ಗೆ ಹೋಗೋಣ ಅಂತ ಅಂದ್ಕೊಂಡೆ ಬಂದಿದ್ದು, ನೋಡಿದ್ರೆ ಮರ್ತ್ಬಿಟ್ಟು ಹೈವೇಗೆ ಬಂದುಬಿಟ್ವಿ. ಅದು ಆ್ಯಕ್ಚುಲಿ ಸರ್ವಿಸ್ ರೋಡಲ್ಲಿರುವಂಥದ್ದು ಟೆಂಪಲ್. ಬಂದ್ಬಿಟ್ಟಿದ್ವಿ. ಸರಿ, ಇನ್ನೇನು ಮಾಡೋದು, ಮತ್ತೆ ಇನ್ನು ವಾಪಸ್ಸೆಲ್ಲ ಹೋಗೋದಕ್ಕಾಗಲ್ಲ, ನೆಕ್ಸ್ಟ್ ಟೈಮ್ ಹೋಗೋಣ ಅಂತ ಅಂದ್ಕೊಂಡ್ವಿ. ತುಂಬ ದಿನದಿಂದ ಅಂದ್ಕೊಳ್ತೀನಿ ಆ ಟೆಂಪಲ್ಗೆ ಹೋಗಬೇಕು ಅಂತ, ಹೋಗೋದಕ್ಕೆ ಆಗ್ತಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಹೋಗಬೇಕು.
ಫುಲ್ ಸೀರಿಯಸ್ ಆಗೋರೆ,
ಹ್ಮ್
ಫುಲ್ ಸೀರಿಯಸ್ ಫೇಸ್ ನಿಂದೊಂದು.
ನಮ್ದು ಯಾವಾಗ ಹಂಗೆ ಸೀರಿಯಸ್.
ಸೀರಿಯಸ್ ಫೇಸ್.
ಈಗ ಊರಿಗೆ ಬಂದ್ವಿ. ಮೊದಲಿಗೆ ನಾವಿಲ್ಲಿ ನಮ್ಮ ತೋಟದ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮ ತಾತ ಮತ್ತು ಮಾವ ಅವ್ರದ್ದು ಸಮಾಧಿ ಇದೆ, ಪೂಜೆ ಮಾಡ್ಕೊಂಡು ಬರೋಣ ಅಂತೇಳಿ ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಮತ್ತೆ ಇನ್ನೊಂದು ತೋಟ ಇದೆ, ಅಲ್ಲಿಗೆ ಬಂದ್ವಿ. ಬರ್ತಿದ್ದಾಗೆ ಅಕ್ಕ ಸ್ವಲ್ಪ ಟೀ ಎಲ್ಲ ಮಾಡಿಕೊಟ್ರು, ಕುಡಿದು ಹಾಗೆ ಕೂತಿದ್ವಿ ಮಾತಾಡಿಕೊಂಡು. ಸಂಜೆ ಮೇಲೆ ಇಲ್ಲಿ ಬಿಸಿ ಬಿಸಿ ಒಬ್ಬಟ್ಟು ಮಾಡ್ತಾ ಇದ್ದಾರೆ. ಒಬ್ಬಟ್ಟಂತೂ ಸಖತ್ತಾಗಿತ್ತು, ಬಿಸಿ ಒಬ್ಬಟ್ಟು ಜೊತೆ ತುಪ್ಪ ಹಾಕ್ಕೊಂಡು ತಿನ್ನೋದಕ್ಕೆ. ಒಬ್ಬಟ್ಟಿನ ಜೊತೆ ಕಾಳುಗೊಜ್ಜು, ಕೋಸಂಬರಿ ಮತ್ತು ಆಲೂಗೆಡ್ಡೆ ಪಲ್ಯ, ಹಪ್ಳ, ಅನ್ನ ಸಾಂಬಾರೆಲ್ಲ ಮಾಡಿದರು. ಬಾಳೆ ಎಲೆಯಲ್ಲಿ ಊಟ ಮಾಡಿದ್ವಿ. ಊಟ ಅಂತೂ ಸಖತ್ ಟೇಸ್ಟಿಯಾಗಿತ್ತು. ಅದಾದಮೇಲೆ ಅಲ್ಲಿಂದ ಅಮ್ಮ ಮನೆಗೆ ಹೊರಟ್ವಿ. ಸುಮಾರು ಒಂದು ಏಳುವರೆ ಎಂಟು ಗಂಟೆ ಏನೋ ಆಗಿತ್ತು. ಅದಾದಮೇಲೆ ಹೋದ್ವಿ. ನೈಟ್ ಆಗಿತ್ತಲ್ಲ, ನಾನು ಮತ್ತೆ ಏನು ವಿಡಿಯೋನ ಕಂಟಿನ್ಯೂ ಮಾಡೋದಕ್ಕೆ ಹೋಗಲಿಲ್ಲ. ನೆಕ್ಸ್ಟ್ ಡೇನೂ ಸಹ ರಂಜಾನ್ ಇತ್ತಲ್ವ ಸೋಮವಾರ, ಅವತ್ತು ಸಹ ನಾನು ಏನು ವಿಡಿಯೋ ಕ್ಲಿಪ್ಸ್ ತೊಗೊಳೋದಕ್ಕೆ ಹೋಗಿಲ್ಲ. ಫುಲ್ ಬ್ರೇಕ್ ಅಂತಲೇ ಹೇಳ್ಬೋದು. ಇಡೀ ದಿನ ಆರಾಮಾಗಿದ್ವಿ. ಮತ್ತು ನೆಕ್ಸ್ಟು ಹೊಸತೊಡಕು ಇತ್ತಲ್ಲ, ಅವತ್ತಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಇದನ್ನು ಎರಡನ್ನೂ ಸಪ್ರೇಟ್ ಮಾಡಿ ಹಾಕೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಕೊಂಡೆ, ಬಟ್ ಆಲ್ರೆಡಿ ಲೇಟ್ ಆಗಿದೆ. ಅದಕ್ಕೋಸ್ಕರ ಹಬ್ಬದ ವಿಡಿಯೋ ಜೊತೆನೇ ಹೊಸತೊಡಕು ವಿಡಿಯೋನೂ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇಲ್ಲಿ ಬೆಳಿಗ್ಗೆ ನಾವು ಬ್ರೇಕ್ಫಾಸ್ಟ್ಗೆ ಅಂತೇಳಿ ಮಟನ್ ಬಿರಿಯಾನಿ ಮತ್ತು ಮಟನ್ ಡ್ರೈ ಮಾಡ್ಕೊಂಡಿದ್ವಿ. ಸಖತ್ ಟೇಸ್ಟಿಯಾಗಿ ಬಂದಿತ್ತು.
ಇಲ್ಲಿ ಹ್ಯಾಪಿ ಹೊಸತೊಡ್ಕು.
ಸೌತೆಕಾಯಿ ತಮ್ಮಂಗೆ
ತಿಂದ ಬಿರಿಯಾನಿ ಚೆನ್ನಾಗಿತ್ತಾ?
ಸೌತೆಕಾಯಿ ಜುಗ್ತಾ ಬಿದ್ದದೆ.
ಮೋನಿ ಬಿರಿಯಾನಿ ತಿಂದ ಹೆಂಗಿತ್ತು?
ಸೌತೆಕಾಯಿ ಹಿಂಗನ್ನು ಹಿಂಗನ್ನು
ಸೂಪರ್ ಆಗಿತ್ತಾ? ಯಾರು ಮಾಡಿದ್ ಬಿರಿಯಾನಿ? ಹಾ, ಇಬ್ರು, ನಾನು ಮಮ್ಮಿ ಇಬ್ರು ಸೇರಿ.
ಅತ್ತನೂ ಅಮ್ಮ.
ಆಂಟಿ ಹ್ಯಾಪಿ ಹೊಸತೊಡ್ಕು.
ಹ್ಯಾಪಿ
ಆಯ್ತಾರು. ಹ್ಮ್ ಆಶಮ್ಮ ಹ್ಯಾಪಿ ಹೊಸ್ತಡ್ಕು.
ಹ್ಮ್ ಕಳಿಸ್ತೀವಿ, ಫೋಟೋ ಕಳಿಸ್ತಾಳ ನೋಡು ಒಂದು ಸೌತೆಕಾಯ.
ಪುಟಾಣಿ.
ಅತ್ತೆ ಅತ್ತಿ ನೋಡ್ಸಿ, ಅತ್ತಿ ನೋಡಿ, ಅತ್ತಿನ ಅತ್ತೆ ನೋಡ್ಬೇಕಂತ ನಿನ್ನ. ಅತ್ತೆ ಅತ್ತೆ.
ಕೂತಿನ ಮೋನ ಅವ್ರ ಅಪ್ಪನ ಈಗ ಬಂದೆ ಅಂತ ಅವಳೆ.
ಹೊಸ್ತೊಡ್ಕಿನ ದಿನ ಅಂತೂ ಬೆಳಿಗ್ಗೆ ಬ್ರೇಕ್ಫಾಸ್ಟಿಂದ ಹಿಡಿದು ರಾತ್ರಿ ಡಿನ್ನರ್ವರೆಗೂ ಕಂಪ್ಲೀಟ್ಲಿ ನಾನ್ ವೆಜ್ ರೆಸಿಪೀಸೇ ಇತ್ತು. ಎಲ್ಲರ ಮನೆಯಲ್ಲೂ ಸಹ ಹಾಗೇ ಇರುತ್ತೆ. ಎಲ್ಲರ ಮನೆಯಲ್ಲೂ ಕುಕ್ಕರ್ ಸೌಂಡು ಮತ್ತು ನಾನ್ ವೆಜ್ ಸ್ಮೆಲ್ಲೇ ಬರ್ತಾಯಿತ್ತು. ನಮ್ಮ ಮನೇಲೂ ಅಷ್ಟೇ, ಅವತ್ತು ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತೇಳ್ಬಿಟ್ಟು ಮಟನ್ ಬಿರಿಯಾನಿ ಮತ್ತು ಮಟನ್ ಡ್ರೈ ಮಾಡ್ಕೊಂಡಿದ್ವಿ. ಈಗ ಇಲ್ಲಿ ಮಧ್ಯಾಹ್ನ ಬೋಟಿ ಗೊಜ್ಜು ಮಾಡೋದಕ್ಕೆ ಅಂತ ಹೇಳಿ ನಾನೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಆ್ಯಂಡ್ ನಮ್ಮ ತನು ಬಂದು, ಅಂದರೆ ನಮ್ಮ ಅತ್ತಿಗೆ ಬಂದು ತಲೆಕಾಲು ಸಾಂಬಾರು ಮಾಡೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದು. ಇದ್ರ ಮಧ್ಯದಲ್ಲಿ ಮಕ್ಕಳನ್ನು ಸಹ ಇದ್ದಾರಲ್ಲ, ಇಬ್ಬರು ಮಕ್ಕಳನ್ನು ನೋಡ್ಕೊಳ್ಬೇಕು. ಅವ್ರಿಗೆ ಊಟ ತಿಂಡಿ ನಿದ್ದೆ ಅದೆಲ್ಲ ಕರೆಕ್ಟಾಗಿ ಆಗಬೇಕಲ್ಲ, ಅದನ್ನು ಎಲ್ಲ ನೋಡಿಕೊಂಡು ಅಡುಗೆ ಮಾಡ್ತಾಯಿದ್ವಿ. ಇದ್ರ ಮಧ್ಯೆ ನನಗೆ ಟೈಮ್ ಸಿಕ್ಕಿದಾಗ ಒಂದು ಸಣ್ಣ ಸಣ್ಣ ಕ್ಲಿಪ್ಸ್ ಮಾತ್ರ ತೊಗೊಂಡಿದ್ದೀನಿ, ಕಂಪ್ಲೀಟಾಗಿ ವಿಡಿಯೋ ಏನು ಮಾಡೋದಕ್ಕಾಗಲಿಲ್ಲ.
ಇದು ಬೋಟಿ ಗೊಜ್ಜು ಏನು ಖಾಲಿನೇ ಆಗ್ತಾ ಬಂದಿಲ್ಲ. ಇದು ತಲೆಕಾಲು ಸಾಂಬಾರು.
ನೆಕ್ಸ್ಟ್ ಡೇ ಗ್ರಾಸರಿ ಶಾಪಿಂಗ್ ಅಂತ ಹೇಳಿ ಡಿ ಮಾರ್ಟ್ಗೆ ಹೋಗ್ತಾ ಇದ್ದೀವಿ. ಹಬ್ಬಕ್ಕೆ ಮುಂಚೆನೇ ಶಾಪಿಂಗ್ ಹೋಗಬೇಕು ಅಂತ ಅಂದ್ಕೊಂಡಿದ್ದು, ಬಟ್ ಟೈಮೇ ಸಿಕ್ಕಿರಲಿಲ್ಲ ಹೋಗೋದಕ್ಕೆ. ಹೇಗಿದ್ರು ಇಲ್ಲಿ ಫ್ರೀಯಾಗಿದ್ವಲ್ಲ, ಸರಿ ಹೋಗಿ ಬಂದುಬಿಡೋಣ ಅಂತೇಳಿ ಬಂದು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡ್ವಿ. ಶಾಪಿಂಗ್ ಮುಗಿಸ್ಕೊಂಡು ವಾಪಸ್ ಬರಬೇಕಾದ್ರೆ ಈ ರೀತಿ ಟ್ರ್ಯಾಕ್ಟ್ರಲ್ಲಿ ಸೊಪ್ಪಿಟ್ಕೊಂಡು ಮಾರ್ತಾಯಿದ್ರು ರೋಡ್ ಸೈಡಲ್ಲೇ. ಫ್ರೆಶಾಗಿ ಚೆನ್ನಾಗಿತ್ತು, ಹಳ್ಳಿ ಸೈಡ್ ಬೆಳೆಯೋ ಸೊಪ್ಪಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ತೊಗೊಳ್ತಾ ಇದ್ದೀವಿ.
ಅಮ್ಮ ಇಲ್ಲಿ ಬಾ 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 ಬಾ. ಏ ಬಂದ್ಲು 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 ವೀಕ್ಷಾ.
ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಊಟ ಎಲ್ಲ ಮುಗಿಸ್ಕೊಂಡು ಈಗ ಸಂಜೆ ಮೇಲೆ ತೋಟದ ಕಡೆ ಹೋಗ್ತಾ ಇದ್ದೀವಿ. ಸಂಜೆ ಅಂತಂದರೆ ತಣ್ಣಗಿರುತ್ತಲ್ವ, ಮಕ್ಕಳನ್ನೆಲ್ಲ ಓಡಾಡ್ಸೋದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೊರಟ್ವಿ. ಈ ಬಿಸಿಲಲ್ಲಿ ನಮಗೆ ದೊಡ್ಡವ್ರಿಗೆ ಓಡಾಡೋದಕ್ಕೆ ಕಷ್ಟ ಆಗುತ್ತೆ, ಇನ್ನು ಮಕ್ಳನ್ನ ಕರ್ಕೊಂಡೋದ್ರೆ ಪಾಪ ಹೇಗೆ ತಡ್ಕೊಳ್ತಾರಲ್ವ, ಅದಕ್ಕೆ ಸಂಜೆವರೆಗೂ ವೆಯ್ಟ್ ಮಾಡಿ ಸಂಜೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ರುಚು ನೋಡ್ಬೋದು ಯಾವ ಥರ ನೋಡ್ತಿದ್ದಾಳೆ, ಕ್ಯೂಟಿ ಪೈ. ನಮ್ಮ ಮನೆಯಲ್ಲಿ ನಮ್ಮ ಚಿನ್ನಮ್ಮ ಮತ್ತು ರುಚುಮ್ಮ ಇಬ್ಬರು ಕ್ಯೂಟಿ ಪೈಗಳಿದ್ದಾರೆ, ಎರಡೆರಡು ಪುಟಾಣಿಗಳು. ಇವರಿಬ್ಬರು ಇರೋದ್ರಿಂದ ನಮಗೆ ಟೈಮ್ ಹೇಗೆ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ. ಒಂಥರ ಮಕ್ಕಳಿರಬೇಕು ಮನೇಲಿ ಅಂತಾರಲ್ಲ, ಅದು ಸುಮ್ಮನೆ ಅಲ್ಲ, ಮಕ್ಕಳಿರಲ್ಲವ ಮನೆ ತುಂಬ ಅನ್ನೋ ಹಾಗೆ ನಮ್ಮ ಮನೇಲಿ ಒಂದಲ್ಲ ಅಂತ ಆರು ಜನ ಮಕ್ಕಳಿದ್ದಾರೆ. ಸೊ ಟೈಮ್ ಅಂತೂ ಯಾವ ಥರ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಆದರೂ ಒಂಥರ ಈ ಒಂದು ಫೇಸ್ ಆಫ್ ಲೈಫ್ ಇದೆಯಲ್ಲ, ತುಂಬಾ ಚೆನ್ನಾಗಿದೆ.
ತೋಟ ನೋಡ್ಕೊಂಡ್ ಬರ್ತಾಳಂತೆ.
ಚಿನ್ನ ಹೆಂಗಾಗೋನ್ ನೋಡ್ ಮಗ ನೀವು ಜೂಲ ಜೂಲ ಹೆಂಗಾಗ್ಬಿಟ್ಟವನೇ, ದೊಡ್ಡವನಾಗ್ಬಿಟ್ಟವನೇ ಜೂಲ. ಬಾರ ಇಲ್ಲಿ. ಏಯ್ ಯಾಕೆ ಯಾಕೋ ಹಿಂಗಾಡ್ತಿದ್ದಿ? ಎಲ್ಲಿಗೆ ಬರ್ತೀಯ, ಎಲ್ಲಿಗೆ ಬರ್ತೀಯ ನೀನು? ಏ ಜೂಲ ಯಪ್ಪ.
ಅಲ್ಲ ಹೋಗಕ್ಕ ಇದು ಅಲ್ಲಿಂದ ಬಂದು
ಏ ಪಾಪು ರುಚು ನೋಡ್ ಮಗ್ನೆ, ಎಲ್ಲಿ ಬಂದ್ಬಿಟ್ಟಿದ್ಯಾ ನೀನು ಚಾಮಿ? ಎಲ್ಲಿ ಬಂದಿದ್ಯಾ ಮಗ್ನೆ?
ನೋಡಿಲಿ ತೋಟ ತೋಟ ಅನ್ನು ತೋಟ
ಹಾ ಪಪಾಯ ಕಿತ್ಕೊಂಬರ ನಡಿ, ಪಪಾಯ ಕಿತ್ಕೊಂಬರಣ ನಡಿ.
ನಾವ್
ಏನ್ ಕೋಳಿಯಪ್ಪ ಅದು?
ತಿಕ್ರಿ
ಹಾ ಏನ್ ಕೋಳಿನೋ ಅದು?
ತಿಕ್ರಿ
ಟಿಕ್ರಿ ಅಲ್ಲೋ, ಟರ್ಕಿ.
ಕಡ್ಕಿ
ಹ್ಮ್ ಟರ್ಕಿ ಕೋಳಿ. ಹಿಡ್ಕೊಂತೀಯಾ? ಹಿಡ್ಕೊಂತೀಯ ಕೋಳಿನ? ನಡಿ ನಡಿಯಪ್ಪ, ಹಿಡ್ಕೊಂಬರೋಣ. ಕಚ್ಚಿ ಮಗ್ನೆ ಅದು, ಕಚ್ಚಿ ಬಾ, ಹೋಗ್ಬಿಡ.
ಅಂತಕ್ಕೆ ಬರ್ತದದು.
ಏನು ಮಾಡಲ್ಲ ಬಾ.
ಪಪನಿ ಕಾಜಿ ಕಾಪನಿ
ಅಮ್ಮ ಏನ್ ಕೋಳಿದು? ಟಿರ್ಕಿ.
ಟರ್ಕಿ
ಟರ್ ಇವಾಗ ಕರೆಕ್ಟಾಗಿ ಹೇಳ್ತಾಳೆ, ಅವಾಗ ಟಕ್ರಿ ಟಿರ್ಕಿ ಎಲ್ಲ ಹೇಳ್ತಿದ್ಲು.
ಟರ್ಕಿ ತುರ್ಕಿ.
ವೀಕ್ಷಾ
ಎಲ್ಲಮ್ಮ ಅಲ್ಲಿ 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 ಎಲ್ಲಿ ಬಂದಿರೋದು ನೀನು?
ಹಾಯ್ ಹೇಳು ಮಗ್ನೆ. ಹಾಯ್
ಇಲ್ಲಿ ಚಿನಿ, ಸೇ ಹಾಯ್ ಹಾಯ್, ಇಲ್ಲಿ ಹಾಯ್ ಫ್ರೆಂಡ್ಸ್.
ಹಾಯ್.
ಬಾಳೆಗೊನೆ ಬಾಳೆ ಎಲೆ ಮಾತ್ರ ಸೂಪರ್ ಬರುತ್ತೆ.
ಆ ಕಡೆ ಗಿಡಗಳು
ಆ ಕಡೆ ಎಂಡ್ ಅಷ್ಟೇ ಆಂಟಿ, ಇನ್ನೇನಿಲ್ಲ. ಬೇರೆಯವ್ರ ಪಕ್ಕದ ಮನೆ, ಪಕ್ಕದ ತೋಟ ಇದೆ.
ಹಾ
ಇಲ್ಲಿವರೆಗೂ ಅಲ್ಲಿ ಈ ಥರ ಕಂಬಿದು ಇದಾಕಿದಾರಲ್ಲ, ಅಲ್ಲಿ ಎಂಡಾಗುತ್ತೆ ಅಷ್ಟೇ ನಮ್ಮದು.
ಹಾ
ಮರ ಸೇಬಿನಕಾಯಿ ಎಲ್ಲ ನೋಡಿ.
ಚೇಪೆಕಾಯಿ ಎಲ್ಲ ಮಗನೇ, ಮಾವಿನಕಾಯಿ ಇದು, ಮ್ಯಾಂಗೋ.
ನಂಗೆ ಮಾಡ್ತಾರೆ ಮನೆಗೆ.
ಹ್ಮ್ ಕೀಳ್ಬಾರ್ದು ಮಗನೇ, ಆ ಕೈಯೆಲ್ಲ ಬಿದೋತ್ತಾವ, ಹಣ್ಣಾಗ್ಲಿ ಬಾವು, ಹಣ್ಣಾತವ್ ಬಾ.
ಇಲ್ಲ ನಮ್ ಇದು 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 ನೋಡಿ ಎಲ್ಲ ನೋಡು ಒಳಗಡೆ.
ಅದೇ ಕಲರ್ ಬಂದೈತದೆಲ್ಲ.
ಹ್ಮ್
ಅಜ್ಜಿ ಇದನ್ನೇ ಇರ್ಬೇಕು ಹೇಳಿದ್ದು, ಎಲ್ಲ ಕಲರ್ ಬಂದವೆ ಅಂತ.
ಅದೆಲ್ಲ ದ್ವಾರಗಣ್ಣು ದ್ವಾರಗಾಯಿ.
ಹ್ಮ್
ಇಲ್ಲಿ ಬಿದ್ದೋಗಿರೋದು ಇದು ಇದು ತಾನೆ.
ಇಲ್ಲಿ
ಇಲ್ಲಿ
ಹ್ಮ್ ಚೆನ್ನಾಗಿದೆಯಲ್ಲ.
ಬಿದ್ದೋಗಿರೋದು ಆಲ್ಮೋಸ್ಟ್ ಅಂತ ಎಲ್ಲೋ ಬಂದೈತೆ.
ಹ್ಮ್
ಇಲ್ಲೂ ಬಂದದಿಲ್ಲಿ ಮೇಲೂ ಬಂದು
ಇದು ಸಪೋಟ ಗಿಡ. ಇದೆಲ್ಲ ನಮ್ಮ ಭಾವ ಹಾಕಿರೋದು ಆಂಟಿ.
ಹಂಗಲ್ಲ, ಹಂಗ ಕೊನೆನೆ ಕಿತ್ಕೊ ಇಟ್ಕೊಂಡು ಹೋಗ್ಬೋದು. ಸಾಕು.
ಹಸಿ ಮಾವಿನ ಹಣ್ಣು.
ಇದೆಲ್ಲ ಆಂಟಿ ಹೊಸ್ದಾಗಿ ಹಾಕಿದ್ದು ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ ಇದು.
ಹ್ಞೂ, ಎಲೆ ನೋಡು ಗಮ್ಮಂತವೆ.
ಹ್ಮ್ ಇದು ಸಪೋಟ ಗಿಡ.
ಹಸಿ ಮಾವಿನ ಹಣ್ಣು. ಇದೇನ್ ಗಿಡ?
ಇದು ಬಟರ್ ಫ್ರೂಟ್ ಆಂಟಿ.
ಹೌದು, ಅಲ್ಲೊಂದು ಐತೆ.
ಅಲ್ಲಿ ಬೇಜಾನ್ ಐತೆ ಆಂಟಿ, ಆ ಕಡೆ ಎಲ್ಲ ಇರೋದೆಲ್ಲ ಬಟರ್ ಫ್ರೂಟೇನೆ.
ಇದು
ಬಟರ್ ಫ್ರೂಟ್
ಅದೇ ಅನ್ಕೊಂಡೆ ಗಿಡ ಅದೇ. ಮೋನ ಮೆಲ್ಗ ಅಲ್ಲೆಲ್ಲ ಹುಳ ಸಿದ್ಕು ಪದ್ಕು ನಿಧಾನ.
ಇದು ನಿಂಬೆ ಗಿಡನೇನಾ ಇದು? ನಿಂಬೆನಾ ಅಥವಾ ಇಡಿಕಾಯಪ್ಪ? ನಿಂಬೆ ಗಿಡನೇ ಇರ್ಬೇಕೇನೋ. ಕಾಯೇ ಇಲ್ಲ.
ಕಾಯವಲ್ಲ, ಕಾಯವೇ ಅಣ್ಣ.
ಅದೇ ಕಾಯಿ ಇದೆ, ಇನ್ನು ದಪ್ಪ ಆತವೆ ಇವು, ಇನ್ನೂ ಹಣ್ಣಾಗಿಲ್ಲ. ಇದೆ ಇದೊಂದೇ ಚೇಪೆ ಗಿಡ, ಇಷ್ಟು ದಪ್ಪ ಇರುತ್ತೆ ಆಂಟಿ ಒಂದೊಂದು ಕಾಯಿ ಇದರಲ್ಲಿ ಸ್ವೀಟಾಗೂ ಇರ್ತವೆ. ಹ್ಞೂ ಹ್ಞೂನಪ್ಪ.
ನಮ್ಮ ಕರೆ ಮಣ್ಣು.
ಕೊಟ್ಟೈತೆ.
ಇಷ್ಟೇ ಅಲ್ಲ ಆಂಟಿ, ಇಲ್ಲಿ ನೋಡ್ರಿ, ಇಲ್ಲಿಂದ ಅಲ್ಲಿವರೆಗೂ
ಹಿಂಗೆ ಇಟ್ಕೊತದೆ ಚಿನ್ನಿ ಮುಟ್ಟು.
ಇಲ್ಲಿಂದ ಅಲ್ಲಿವರೆಗೂ ಹಬ್ಕೊಂಬಿಟ್ಟೈತೆ ಫುಲ್ ಒಂದೇಲ್ಗನೆ.
ಅಮ್ಮ, ಇದೇನ್ ಗಿಡ?
ಮಕ್ಳಿಗೆ ಒಳ್ಳೇದಂತೆ ನೋಡುತ್ತಾನೆ ಇದು.
ಇದೇನು?
ಹ್ಞೂ
ಹ್ಮ್, ಒಳ್ಳೇದಂತೆ. ನಾನು
ಏನೋ ಶೋ ಪ್ಲಾಂಟ್ ಆಂಟಿ ಇದು.
ಅವು ಪರವಾಗಿಲ್ಲ, ಅವೇ ಪರವಾಗಿಲ್ಲ, ಒಂದ್ ಸ್ವಲ್ಪ ಕಾಯಿ
ನೀನು ಟೀ ಕುಡ್ದಾ ಅಕ್ಕ? ಅದು ಸಕ್ಕರೆ ಇದಾ?
ಆ ಇಲ್ಲ, ತಗೊಂಬರ್ತೀನಿ.
ಇವಾಗ ಮತ್ತೆ ಇದು ಅವು ಸುಮಾರು ಸಾರು ಹಾಕಕ್ಕಾಗಲ್ವಾ?
ಇಲ್ಲ, ತೀರಾ ಎಳೆ ಮಾಡ್ತೀವಿ.
ಸಾರಿಗೂ ಆಗಲ್ಲ, ಎತ್ಕೊಂಡ್ ತಿನ್ಬೋದು ದೋಸೆ ತರ.
ಸಾರ್ಗೂ ಆಗಲ್ಲ.
ಫಾರ್ ಎಕ್ಸಾಂಪಲ್ ಈಗ ಅದನ್ನ ಈಗ ಎತ್ತದನ್ನ ಪೂರ್ತಿ ಎತ್ಬಿಡು ಬರ್ತದೆ. ಈಗ ಮೇನ್ ಬುಡ ಕೆಳಗಡೆ ಕೆಳಗಡೆ ಆತಿಲ್ಲ, ಎಲ್ಲ ಕಡೆ ಅಲ್ಲಾಡ್ಬಿಟ್ಟೈತೆ. ಮೇನ್ ಕೆಳಗಡೆ ಬುಡ ಮಾತ್ರ ಆತಿಲ್ಲ. ಹ್ಮ್. ಪಾಪ ಕೆಳಗಡೆ ಹೊಡಿಬೇಕು. ಅಂತ ಹಿಂಗೆ ತೋರಿಸ್ಬಿಡೋದನ್ನ ಒಂದ್ಸರಿ ಎತ್ಬಿಟ್ಟು ತೋರಿಸ್ಬಿಡೋದನ್ನ ಹೆಂಗೈತೆ ಅಂತ. ಹಿಂಗೈತ ಮರ್ಗನ್ಸಪ್ಪ.
ಇದು ನೆಕ್ಸ್ಟ್ ಡೇ ಗುರುವಾರ ಬೆಳಿಗ್ಗೆ ನಾವು ನಮ್ಮ ಮನೆಗೆ ವಾಪಸ್ ಹೊರಟ್ವಿ. ಆನ್ the way ತನು ಮತ್ತು ಆಂಟಿನ ಅವ್ರ ಮನೆಗೆ ಡ್ರಾಪ್ ಮಾಡಿ ಈಗ ವಾಪಸ್ ಹೋಗ್ತಾ ಇದ್ದೀವಿ. ಸೊ ಇದಾಗಿತ್ತು ನಮ್ಮ ಯುಗಾದಿ ಹಬ್ಬದ ವ್ಲಾಗ್. ಹಬ್ಬದ ವ್ಲಾಗ್ ಜೊತೆ ಹೊಸತೊಡಕು ಹಾಗೆ ಊರಿನ ವ್ಲಾಗ್ ಎಲ್ಲದನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಹೋಪ್ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಹೇಳ್ಕೊಳ್ತೀನಿ. ಮತ್ತೆ ನಿಮ್ಮ ಜೊತೆ ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಟೇಕ್ ಕೇರ್, ಬಾಯ್ ಬಾಯ್.